ಎಸ್ ಎಫ್ ಎ ಶಾಲೆಯ ಬ್ಯಾಂಡ್ ಸಂಘದ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ ಮೆರಗು ನೀಡಿದರು. ತುಂಬಾ ಸಂಭ್ರಮಿಸ್ತಾ ಇದ್ದೀವಿ. ಇಷ್ಟೊಂದು ಸಮಯದ ಶಿಸ್ತಿನೊಂದಿಗೆ ಈ ಕಾರ್ಯಕ್ರಮ ಜರುಗ್ತಾ ಇರುವುದು ತಮ್ಮೆಲ್ಲರ. ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿಗಳು ಸಿ ಆರ್ ಮುಂಡ್ರಿ ಸಾಹೇಬರು ಕೂಡ ಪುಷ್ಪ ಪುಸ್ತಕ ನೀಡುವ ಮೂಲಕ ಸ್ವಾಗತಿಸಬೇಕು ಅಂತ ವಿನಂತಿ ಮಾಡ್ಕೋತಾ ಇದ್ದೇನೆ. ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ, ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಈಗ ನಾಡಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ವಿ. ಎಂ ಎಸ್ ತಂಬಲ್ ಶಾಲೆಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ನಾಡಗೀತೆಯನ್ನು ನೆರವೇರಿಸಿಕೊಡುವಂತ ವಿನಂತಿ ಮಾಡ್ತಾ ಇದ್ವಿ. ದಯವಿಟ್ಟು ಎಲ್ಲರೂ ಶಿಸ್ತುಬದ್ಧವಾಗಿ ಸಾವಧಾನವಾಗಿ ನಿಂತುಕೊಂಡು ರಾಷ್ಟ್ರಗೀತೆಗೆ ಗೌರವಿಸಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ವಿ. ಹೆಮ್ಮೆ. ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ. ನಮ್ಮ ದೇಶದ ಸರ್ವೋಚ್ಚ ಕಾನೂನು ನಮ್ಮ ಸಂವಿಧಾನ. ನಮ್ಮ ದೇಶದ ಸರ್ವೋಚ್ಚ ಕಾನೂನು ನಮ್ಮ ಸಂವಿಧಾನ. ಸಂವಿಧಾನವನ್ನು ಗೌರವಿಸೋಣ, ದೇಶವನ್ನು ರಕ್ಷಿಸೋಣ. ಸಂವಿಧಾನವನ್ನು ಗೌರವಿಸೋಣ, ದೇಶವನ್ನು ರಕ್ಷಿಸೋಣ.
ಕರ್ನಾಟಕ ರಾಜ್ಯದ ಹಿರಿಯ ನಾಯಕರಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ರೇ, ಗದಗ ಜಿಲ್ಲಾ ಅಧಿಕಾರಿಗಳೇ, ಯಾವತ್ತು ನಮ್ಮ ಮುಂಡರಗಿ ಪುರಸಭೆಯ ಅಧ್ಯಕ್ಷರೇ, ಇಲ್ಲಿ ಈ ಮಾನವ ಸರಪಣಿಯನ್ನ ಆಯೋಜಿಸಿ ಅದರಲ್ಲಿ ಭಾಗವಹಿಸಿದಂಥ ಎಲ್ಲ ಹಿರಿಯರೇ, ಮಕ್ಕಳೇ, ಯಾವತ್ತು ಬಂಧುಗಳೇ, ಇವತ್ತು ನಾವು ನಮ್ಮ ಗದಗ ಜಿಲ್ಲೆಯಲ್ಲಿ ಇವತ್ತೇನು ಕರ್ನಾಟಕ ರಾಜ್ಯ ಈ ಪ್ರಜಾಪ್ರಭುತ್ವದ ದಿನಾಚರಣೆ ಕಾರ್ಯಕ್ರಮದಲ್ಲಿ ಒಂದು ಮಾನವ ಸರಪಣಿಯನ್ನ ಇವತ್ತು ಮುಂಡರಗಿ ಗ್ರಾಮ ಪಟ್ಟಣದಲ್ಲಿ ಆಯೋಜನೆ ಮಾಡಿದೆ.
ಸನ್ಮಾನ್ಯ ಜಿ ಎಸ್ ಪಾಟೀಲ್ರವರೇ, ನಮ್ಮ ಜಿಲ್ಲಾಧಿಕಾರಿಗಳು ಈ ಕಾರ್ಯಕ್ರಮದ ಯಶಸ್ಸಿಗೆ ಪ್ರಯತ್ನಿಸಿರ್ತಕ್ಕಂಥ ಸನ್ಮಾನ್ಯ ಗೋವಿಂದ ರೆಡ್ಡಿ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪುರಸಭೆಯ ಅಧ್ಯಕ್ಷರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯ ಅಧಿಕಾರಿಗಳೇ, ಈ ಸರಪಳಿ ಮಾನವ ಸರಪಳಿ ನಿರ್ಮಾಣದಲ್ಲಿ ಕ್ರಿಯಾಶೀಲರಾಗಿ ಪಾಲ್ಗೊಂಡಿರ್ತಕ್ಕಂಥ ನಾಯಕರುಗಳೇ, ಗಣ್ಯರುಗಳೇ, ಈ ಸರಪಳಿ ಮಾನವ ಸರಪಳಿ ಪ್ರಜಾಪ್ರಭುತ್ವಕ್ಕೆ ಶಕ್ತಿ ತುಂಬಬೇಕು ಅಂತ ಹೇಳಿ ತಮ್ಮ ವೃತ್ತಿಯಲ್ಲಿ ಏನು ಪ್ರದರ್ಶನ ಮಾಡ್ತಾರೆ, ಆ ಪ್ರದರ್ಶನ ಮಾಡುವಂಥ ಕೆಲಸದಿಂದ ಈ ಮಾನವ ಸರಪಳಿಗೆ ಬಲ ತುಂಬೋದಕ್ಕೆ ಆಗಮಿಸಿರ್ತಕ್ಕಂಥ ಅಲೆಮಾರಿ ವರ್ಗದ ಯಾವತ್ತೂ ಬಂಧುಗಳೇ, ಈ ಕಾರ್ಯಕ್ರಮ ಯಶಸ್ಸಿಗೆ ಕಾರಣರು ಶಿಕ್ಷಕರು ಹಾಗೂ ಮುದ್ದು ಮಕ್ಕಳು. ನಾವು ಎಲ್ಲಿಂದ ನೋಡ್ಕೊಂತ ಬಂದ್ವಿ ಅಲ್ಲೆಲ್ಲ ನೂರಕ್ಕೆ ಎಪ್ಪತ್ತೈದರಷ್ಟು ಮಕ್ಕಳಿದ್ದಾರೆ, ಯೂನಿಫಾರ್ಮ್ನಲ್ಲಿದ್ದಾರೆ, ಎನ್ ಸಿ ಸಿ ಡ್ರೆಸ್ನಲ್ಲಿದ್ದಾರೆ, ತಮ್ಮ ಕರಾಟೆ ಡ್ರೆಸ್ನೊಳಗದಾರ, ಸ್ಕೂಲ್ ಯೂನಿಫಾರ್ಮ್ನಾಗದಾರ. ಉತ್ಸುಕತೆಯಿಂದ ಆಗಮಿಸಿರ್ತಕ್ಕಂಥ ಮುದ್ದು ಮಕ್ಕಳೇ, ಈ ಕಾರ್ಯಕ್ರಮವನ್ನು ಗಮನಿಸ್ತಕ್ಕಂಥ ಎಲ್ಲ ಸಾರ್ವಜನಿಕ ನಾಯಕರುಗಳೇ, ಇವತ್ತು ಸೆಪ್ಟೆಂಬರ್ ಹದಿನೈದು ಸೆಪ್ಟೆಂಬರ್ ಹದಿನೈದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ. ಈ ದಿನಾಚರಣೆ ದಿವಸ ನಮ್ಮ ಕರ್ನಾಟಕದಲ್ಲಿ ವಿಶೇಷ ಆಗಬೇಕು. ನಾವು ನೀವೆಲ್ಲರೂ ನೋಡ್ತಾ ಇದ್ದೀವಿ, ದೇಶದಲ್ಲಿ ಕಳೆದ ಚುನಾವಣೆಯ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸ್ತಕ್ಕಂಥ ಒಂದು ದೊಡ್ಡ ಪ್ರಕ್ರಿಯೆ ನಮ್ಮ ರಾಷ್ಟ್ರದಲ್ಲಿ ನಡೀತು. ಪ್ರಜಾಪ್ರಭುತ್ವವನ್ನು ಅಭದ್ರಗೊಳಿಸುವಂಥ ಶಕ್ತಿಗಳು ದೊಡ್ಡ ಇವತ್ತು ತಮ್ಮದೇ ಆದ ರೀತಿಯೊಳಗೆ ಕಾರ್ಯ ಮಾಡ್ತಾ ಇದ್ದಾರೆ. ಅಂಥದ್ರೊಳಗೆ ಅವರೆಲ್ಲರನ್ನ ಜಾಗೃತಗೊಳಿಸ್ಬೇಕು. ಪ್ರಜಾಪ್ರಭುತ್ವ ಮಾತ್ರ ಜನಸಾಮಾನ್ಯನಿಗೆ ಬಲ ತುಂಬುತ್ತದೆ. ಆ ಪ್ರಜಾಪ್ರಭುತ್ವವನ್ನು ಬಲಗೊಳಿಸೋದ್ರ ಸಲುವಾಗಿ ಸಾರ್ವಜನಿಕರಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ವಿಶೇಷ ಜಾಗೃತಿ ಮೂಡಿಸೋದ್ರ ಸಲುವಾಗಿ ಇವತ್ತು ಈ ಮಾನವ ಸರಪಳಿಯನ್ನು ಮಾಡ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ. ಅಂಬೇಡ್ಕರ್ ಅವರು ಏನು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಆ ಸಂವಿಧಾನದ ಮೂಲಕ ನಮ್ಮ ಪ್ರಜಾಪ್ರಭುತ್ವವನ್ನು ನಾವು ಗಟ್ಟಿಗೊಳಿಸಬೇಕು, ಸುಗಮವಾಗಿ ನಡೆಸಿಕೊಂಡು ಹೋಗಬೇಕು. ಬಂಧುಗಳೇ, ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರಿಂದ ನಮಗೆ ಸ್ವಾತಂತ್ರ್ಯ ಕೊಡಿಸಿದ್ರು. ಈ ನೆಲ, ಈ ಭೂಮಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಹುದೊಡ್ಡ ಪಾತ್ರವನ್ನು ಆಡಿದೆ. ಮುಂಡ್ರಗಿ.